ತಾಲೂಕಿನ ಹೊಂಗನೂರು ಗ್ರಾಮದಲ್ಲಿ ಜುಲೈ ಹದಿನೆಂಟರಂದು ಚನ್ನಮ್ಮ ಮಂಚೇಗೌಡ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಉದ್ಘಾಟನೆ. ದೇಹದ ಬೂದಿಯನ್ನು ಗಾಳಿಯಲ್ಲಿ ತೂರಿಬಿಡಿ, ಹೋಗಿ ಬೀಳಲಿ ಭತ್ತ ಬೆಳೆಯುವಲ್ಲಿ, ಬೂದಿ ಗೊಬ್ಬರದಿಂದ ತೆನೆಯೆಂದು ನೆಗೆದು ಬರೆ ಧನ್ಯವಾಯಿತು ಬದುಕು ಹುಟ್ಟು ಸಾವಿನಲ್ಲಿ ಎಂಬಂತೆ ಹೊಂಗನೂರು ಗ್ರಾಮದ ಖ್ಯಾತ ವೈದ್ಯರಾದ ಎಚ್ ಎಂ ವೆಂಕಟಪ್ಪನವರು ತಾನು ಓದಿದ ಸರ್ಕಾರಿ ಶಾಲೆಗೆ ಹದಿನಾಲ್ಕು ಕೋಟಿ ರು ಖರ್ಚು ಮಾಡಿ ಉತ್ತಮ ಶಾಲೆಯನ್ನ ನಿರ್ಮಿಸಿ ಅದಕ್ಕೆ ಹೈಟೆಕ್ ರೂಪ ನೀಡಿದ್ದಾರೆ. ತಂದೆ ತಾಯಿ ಹೆಸರಿನಲ್ಲಿ ಶ್ರೀಮತಿ ಚನ್ನಮ್ಮ ಮಂಚೇಗೌಡ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ನಿರ್ಮಾಣ ಮಾಡಿರುವ ಇವರು ಎಲ್ಲರಿಗೂ ಮಾದರಿಯಾಗಿದ್ದಾರೆ. ಜನನಿ ಜನ್ಮಭೂಮಿ ಸ್ವರ್ಗಸ್ಯ ಎಂಬಂತೆ ಬೆಂಗಳೂರು ದಕ್ಷಿಣ ಜಿಲ್ಲೆಯ channapatna ತಾಲೂಕಿನ ಹೊಂಗನೂರು ಗ್ರಾಮದಲ್ಲಿ ಮಾತಾ ಪಿತೃಗಳ ಹೆಸರಿನಲ್ಲಿ ಕಣ್ವಫೌಂಡೇಷನ್ ಅಡಿಯಲ್ಲಿ ನಿರ್ಮಾಣವಾಗಿರುವ ಶ್ರೀಮತಿ ಚನ್ನಮ್ಮ ಮಂಚೇಗೌಡ ಕರ್ನಾಟಕ ಪಬ್ಲಿಕ್ ಶಾಲೆ ಇದೇ ಹದಿನೆಂಟರಂದು ಉದ್ಘಾಟನೆಯಾಗಲಿದೆ.
ಶಾಲೆಯಲ್ಲಿ ನಾನು ಓದೆ, ಹಳೆ ವಿದ್ಯಾರ್ಥಿ. ಕಾ ಶಾಲೆ ಶಿಥಿಲವಾಗಿತ್ತು, ಅದನ್ನು ಅಭಿವೃದ್ಧಿ ಅಭಿವೃದ್ಧಿ ಪಡಿಸೋಣ ಅಂತ ಹೇಳಿ ಈ ಕಾರ್ಯಕ್ರಮ ಮಾಡಿದ್ವಿ. ವೆಚ್ಚ ಈಗ ಹದಿನಾಲ್ಕು ಪಾಯಿಂಟ್ ಒನ್ ಕ್ರೋರ್, ಹದಿನಾಲ್ಕು ಕೋಟಿ ಹತ್ತು ಲಕ್ಷ ಖರ್ಚಾಗಿದೆ. school ಅಂತ ಗೌರ್ಮೆಂಟು ಸ್ಯಾಂಕ್ಷನ್ ಮಾಡಿದ್ದಾರೆ. ಅದರಲ್ಲಿ ಕೆ ಜಿ ಒನ್ನಿಂದ ಟ್ವೆಲ್ತ್ ಸ್ಟ್ಯಾಂಡರ್ಡ್ವರೆಗೆ ಇಂಗ್ಲೀಷ್ ಮೀಡಿಯಮು, ಕನ್ನಡ ಮೀಡಿಯಮು, ಎರಡು ಸೆಕ್ಷನ್ ಕ್ಲಾ ಮಕ್ಕಳು ಮಕ್ಕಳು ಕೆ ಜಿ ಒನ್ಗೆ ಜಾಯಿನ್ ಆದರೆ ಫೋರ್ಟೀನ್ ಇಯರ್ಸು ಈ ಶಾಲೆಯಲ್ಲಿ ಓದ್ಕೊಂಡು ಹೊರಗಡೆ ಹೋಗ್ಬೇಕು. ಈಗ ನಿರ್ಮಲಾನಂದ ಸ್ವಾಮೀಜಿಯವರು ಬರ್ತಾರೆ, ಕರ್ನಾಟಕ ಉಪ ಉಪ ಮುಖ್ಯಮಂತ್ರಿಗಳಾದ ಶಿವಕುಮಾರ್ ಅವ್ರು ಬರ್ತಾರೆ, ಬಸವರಾಜ್ ಹೊರಟ್ಟಿಯವ್ರು ಬರ್ತಾರೆ, ಎಜುಕೇಷನ್ ಮಿನಿಸ್ಟ್ರು ಮಧು ಬಂಗಾರಪ್ಪ ಬರ್ತಾರೆ, ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ರಾಮಲಿಂಗಾರೆಡ್ಡಿ ಅವ್ರು ಬರ್ತಾರೆ, ಮತ್ತು ಈ ಥರ ಮುಖ್ಯಸ್ಥರುಗಳು ಬರ್ತಾರೆ.
ನಾವು ವಸಂತ್ ಕುಮಾರ್ ಅಂತೇಳಿ ಈ ಒಂದು ಸರ್ಕಾರಿ ಪ್ರಾಥಮಿಕ ಶಾಲೆ ಹೊಂಗನೂರಿನಲ್ಲಿ ಒಂದರಿಂದ ಏಳನೇ ತರಗತಿವರೆಗೆ ವಿದ್ಯಾಭ್ಯಾಸವನ್ನು ಮಾಡಿದ್ದೇನೆ. ನಮ್ಮ ನಾವು ಓದಿದಂಥ ಒಂದು ಕಟ್ಟಡ ತುಂಬ ಶಿಥಿಲವಾಗಿತ್ತು, ಅದನ್ನು ಬಳಕೆನೇ ಆಗ್ತಿರಲಿಲ್ಲ. ನಮ್ಮ ಜನಪ್ರಿಯ ವೈದ್ಯರಂಥ ಡಾಕ್ಟರ್ ವೆಂಕಟಪ್ಪನವರು ಆ ಒಂದು ಪಕ್ಕದ ಮನೆಯೇ, ಆ ಶಾಲೆ ಪಕ್ಕದ ಮನೆಯಲ್ಲೇ ಅವರು ವಾಸವಾಗಿದ್ದರು. ಆ ಬಂದು ಬಂದು ನೋಡುವಾಗೆಲ್ಲ ಅದ್ರ ಬಗ್ಗೆ ಅದು ನೋಡಿದಾಗ ಅವ್ರಿಗೊಂಥರ ಏನಪ್ಪ, ಈ ನಾನು ಓದಂಥ ಶಾಲೆ ಇಷ್ಟೊಂದು ಶಿಥಿಲವಾಗಿದೆ, ಬಳಕೆನೇ ಆಗ್ತಾ ಇರ್ತಕ್ಕಂಥ ಅವ್ರಿಗೆ ಮನಸ್ಸಿಗೆ ತುಂಬ ನೋವಿತ್ತು. ಆಗ ನಮ್ಮಲ್ಲಿ ಕೆಲವರು ಏನಾದರೂ ಸಹಾಯವನ್ನು ಮಾಡಬೇಕು ಅಂತ ಕೇಳ್ಕೊಂಡಾಗ ಆಗ ಅವರು ಮನಸ್ಸು ಮಾಡಿ ಕಣ್ವಫೌಂಡೇಷನ್ ವತಿಯಿಂದ ಇವತ್ತು ಬೃಹತ್ ಪ್ರಮಾಣದಲ್ಲಿ ಹದಿನಾಲ್ಕು ಕೋಟಿ ವೆಚ್ಚದ ಒಂದು ಶಾಲಾ ಕೊಠಡಿಯನ್ನು ಪ್ರಾಥಮಿಕ ಶಾಲೆ, ಪ್ರೌಢಶಾಲೆ ಮತ್ತು ಕಾಲೇಜಿಗೂ ಅನುಕೂಲ ಆಗಿರುತ್ತೆ ಎಲ್ಲ ರೀತಿಯ ಸೌಲಭ್ಯವನ್ನು, ಅಂದರೆ ಕಂಪ್ಯೂಟರ್ ವ್ಯವಸ್ಥೆ ಆಗಿರ್ಬೋದು, ವಿಜ್ಞಾನ ಕೊಠಡಿಗಳಾಗಿರ್ಬೋದು, ಶಿಕ್ಷಕರಿಗೆ ಪ್ರತ್ಯೇಕವಾದ ಕೊಠಡಿಗಳಾಗಿರ್ಬೋದು, ಶೌಚಾಲಯ ವ್ಯವಸ್ಥೆ ಆಗಿರ್ಬೋದು. ಈಗ ಏನು ಈಗ ನಾಲ್ಕು ಎಕರೆ ಜಾಗ ಇದೆ, ಸುತ್ತಮುತ್ತ ಇರ್ತಕ್ಕಂಥ ಜಾಗದಲ್ಲಿ ಎಲ್ಲ ಆಟೋಪಕರಣಗಳನ್ನು ಏನು ಏನೆಲ್ಲ ನಾವು ಮಕ್ಕಳಿಗೆ ಆಟವನ್ನು ಆಡಿಸ್ತೀವಿ ಎಲ್ಲವನ್ನ ಒಂದು ವ್ಯವಸ್ಥೆಯನ್ನು ಮಾಡಲಿಕ್ಕೆ ಪೂರ್ಣವಾದ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಇವರು ಈ ರೀತಿಯೇ ಮಾಡಿರ್ತಕ್ಕಂಥದ್ದು ಇಡೀ ನಮ್ಮ ರಾಜ್ಯಕ್ಕೆ ಒಂದು ಗೌರವವನ್ನು ತರ್ತಕ್ಕಂಥ ಒಂದು, ನಮ್ಮೂರಿಗೆ ಒಂದು ಗೌರವ ತರ್ತಕ್ಕಂಥ ಒಂದು ವ್ಯವಸ್ಥೆ ಅಂತ ನಾನು ಭಾವಿಸ್ತೀನಿ. ಅವರು ವೃತ್ತಿ ಜೀವನದಲ್ಲೂ ಅನೇಕ ಕೆಲಸವನ್ನು, ಉದಾಹರಣೆಗೆ ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯಾಧಿಕಾರಿ ಎತ್ಕೊಂಡು ಅಲ್ಲೂ ಸಹ ಅತ್ಯಮೂಲ್ಯವಾದಂಥ ಕೆಲಸವನ್ನು ಮಾಡಿ ಅನೇಕ ಕಟ್ಟಡಗಳನ್ನು ಅಲ್ಲೂ ಸಹ ಕಟ್ಟಿಸಿ ಅಲ್ಲೂ ಸಹ ಹೆಸರು ಮಾಡಿದ್ದಾರೆ. ಇವತ್ತು ಎರಡು ಕಡೆ ಬೆಂಗಳೂರಿನಲ್ಲಿ ಡಯಾಗ್ನೋಸ್ಟಿಕ್ ಸೆಂಟರ್ನ ಇಟ್ಕೊಂಡು ಇವತ್ತು ಜ ಕಡಿಮೆ ದರ್ಜೆಯ ಒಂದು ಮ ಸಹ ಇದನ್ನು ತೆಗೆದುಕೊಂಡು ಹಣವನ್ನು ತಗೊಂಡು ಅಲ್ಲೂ ಸಹ ಭಾಳ ಜನಕ್ಕೆ ಸಹಾಯವನ್ನು ಮಾಡ್ತಾ ಇದ್ದಾರೆ. ಇವರ ಸೇವೆ ನಿತ್ಯ ನಿರಂತರವಾಗಿ ಮಾಡುತ್ತ ಜೊತೆಗೆ ಈಗಾಗಲೇ ಹೇಳ್ತಾ ಇದ್ರು, ನನ್ನ ಜೊತೆ ಮಾತನಾಡುವಾಗ ಹೇಳಿದ್ರು, ವಸಂತ ಮುಂದೆ ಈಗ ಮೇಂಟೆನೆನ್ಸ್ ಮಾಡಲು ಕೂಡ ಏನಾದರೂ ಒಂದಷ್ಟು ಹಣವನ್ನು ಇಡಗಂಟನ್ನು ಕೊಡ್ತೀನಿ, ಇಲ್ಲಿ ನಾನು ಕಟ್ಟಿರೋದು ಮುಖ್ಯ ಅಲ್ಲ, ಅದನ್ನು ಮೇಂಟೆನೆನ್ಸ್ ಮಾಡಬೇಕು, ಅದಕ್ಕೆ ಮುಂದಿನ ಕೆಲವು ಸಿದ್ಧತೆಯನ್ನು ಮಾಡ್ಕೊಂಡ ಒಂದು ಹಿರಿಯ ವಿದ್ಯಾರ್ಥಿಗಳ ಸಂಘವನ್ನು ಮಾಡಿಕೊಂಡು ಆ ಸಂಘದ ಮುಖಾಂತರ ಇನ್ನಷ್ಟು ಅಭಿವೃದ್ಧಿಯನ್ನು ಮಾಡೋಣ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಅವರಿಗೆ ನಮ್ಮ ಎಲ್ಲ ಊರಿನ ಗ್ರಾಮಸ್ಥರ ಪರವಾಗಿ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತೀನಿ.
ಹೊಂಗನೂರು ಗ್ರಾಮದಲ್ಲಿ ಈ ಒಂದು ಏನು ನೋಡ್ತಾ ಇದ್ದೀರಾ ಹಿಂದೆಗಡೆ ಇರುವಂಥ ಕಟ್ಟಡ, ಈ ಇಲ್ಲಿ ಡಾಕ್ಟರ್ ವೆಂಕಟಪ್ಪನವರು ಅವರು ಕಲಿತು ಅಭ್ಯಾಸ ಅಭ್ಯಾ ಅಭ್ಯಾಸವನ್ನು ಮಾಡಿ ಬೃಹದಾಕಾರವಾಗಿ ಬೆಳೆದು ಬೆಂಗಳೂರಿನಲ್ಲಿ ಮೂರು ಕಡೆ ಕಣ್ವ ಡಯಾಗ್ನೋಸ್ಟಿಕ್ ಸೆಂಟರ್ ಅಂತ ಓಪನ್ ಮಾಡಿ ಅಲ್ಲಿ ಸುಮಾರು ಆರುನೂರೈವತ್ತಕ್ಕೂ ಹೆಚ್ಚು ಜನಗಳಿಗೆ ಉದ್ಯೋಗವನ್ನು ಕೊಟ್ಟು ಒಳ್ಳೆಯ ರೀತಿಯಲ್ಲಿ ಅವರು ಬದುಕುವಂಥ ಬದುಕಲಿಕ್ಕೆ ನಿರ್ಮಾಣ ಮಾಡಲಿಕ್ಕೆ ಒಳ್ಳೆಯ ಅವಕಾಶ ಕೊಟ್ಟಿದ್ದಾರೆ. ಅವ್ರಿಗೆ ಧನ್ಯವಾದಗಳನ್ನ ತಿಳಿಸ್ತಾ, ಮುಂದೆ ಒಂದು ಈ ಇಲ್ಲಿ ಅಭ್ಯಾಸ ಮಾಡಿದವ್ರಿಗೆ ಇಲ್ಲಿ ಶಾಲಾ ವತಿಯಿಂದ ಹಳೆ ವಿದ್ಯಾರ್ಥಿಗಳ ಸಂಘ ಅಂತ ಅಂದ್ಬಿಟ್ಟು ಒಂದು ಕಾರ್ಯಕ್ರಮ ಮಾಡಿದೋ. ಆ ಕಾರ್ಯಕ್ರಮಕ್ಕೆ ಅವರು ಬಂದಿದ್ದರು, ಅಧ್ಯಕ್ಷತೆಯನ್ನು ವಹಿಸ್ಕೊಂಡಿದ್ರು. ಅವರಲ್ಲಿ ಸುಮಾರು ಜನ ಅವ್ರಿಗೆ ಈ ಕಟ್ಟಡ ಶಿಥಿಲ ಆಗಿದೆ, ನೀವೇನಾದರೂ ಇದಕ್ಕೆ ಮಾಡಬೇಕು ಅಂತ ಕೇಳ್ಕೊಂಡಾಗ ಅವರು ಅಲ್ಲಿ ಈ ಊರಿನ ಮಧ್ಯಭಾಗದಲ್ಲಿರುವಂಥ ಕಟ್ಟಡ ನಾನು ಮಾಡಿಸ್ಕೊಡ್ತೀನಿ ಅಂತ ಹೇಳಿದರು. ಏನೋ ಆ ದೇವರು ಅವ್ರಿಗೆ ಒಳ್ಳೆ ದೊಡ್ಡ ಗುಣವನ್ನು ಕೊಟ್ಟು ಇವತ್ತು ರಾಜ್ಯದಲ್ಲಿ ಮಾದರಿ ಶಾಲೆಯನ್ನಾಗಿ ನಿರ್ಮಾಣ ಮಾಡಿದ್ದಾರೆ. ಇದೊಂದು ಒಳ್ಳೆಯ ಇದು, ಈ ಸರ್ಕಾರ ಕೂಡ ಇದನ್ನು ಮೆಚ್ಚಿ ಅವ್ರಿಗೆ ಒಳ್ಳೆಯ ಗೌರವವನ್ನು ಕೊಡ್ತಾ ಇದ್ದಾರೆ. ಅದೇ ರೀತಿ ನಾವು ಕೂಡ ನಮ್ಮ ಗ್ರಾಮದವರು ಎಲ್ಲ ಜನಾಂಗದವರು ಸೇರಿ ಅವ್ರಿಗೆ ಒಳ್ಳೆಯ ಗೌರವವನ್ನು ಕೊಡಬೇಕು, ಅವ್ರಿಗೆ ಸಹಕಾರವನ್ನು ಕೊಡಬೇಕು ಅಂತ ಅವ್ರಿಗೆ ಅವ್ರ ಜೊತೆಗೆ ನಾವು ಎಲ್ಲ ನಿಂತ್ಕೊಂಡಿದ್ದೀವಿ. ಅದರಂತೆ ಇನ್ನೂ ಕೂಡ ಇನ್ನು ಮುಂದೆನೂ ಕೂಡ ಅವರು ಇಂಥ ಕೆಲಸವನ್ನು ಮಾಡಲಿ, ಅವ್ರಿಗೆ ಒಳ್ಳೆಯ ಹೆಸರು ಹೆಸರು ಬರಲಿ ಅಂತ ನಾನು.
ನಮ್ಮ ಊರಿನ ಹೊಂಗನೂರಿನಲ್ಲಿ ಹುಟ್ಟಿ ಬೆಳೆದು ಡಾಕ್ಟರ್ ಪದವಿ ಪಡೆದು ಮುಂದುವರೆದು ಗೌರವ ಘನತೆ ಕಣ್ವಫೌಂಡೇಷನ್ ಮೆಡಿಕಲ್ ಟ್ರಸ್ಟ್ ಅಂತ ಮಾಡಿ ಡಾಕ್ಟರ್ ವೆಂಕಟಪ್ಪನವರು, ಅಪ್ಪಾಜಿ ಗೌಡರವರ ಮಗ ಡಾಕ್ಟರ್ ವೆಂಕಟಪ್ಪನವರು ನಮ್ಮ ಗ್ರಾಮದ ಹೊಂಗನೂರಿನಲ್ಲಿ ಒಂದನೇ ತರಗತಿಯಿಂದ ಹಿಡಿದು ಹತ್ತನೇ ತರಗತಿಯವರೆಗೆ ಒಂದು ಅದ್ಭುತ ವಿಶಾಲವಾದ ಮಾಡರ್ನ್ ಸ್ಟೈಲ್ನಲ್ಲಿ ಮಾಡಿರುವಂಥ ಒಂದು ಕಟ್ಟಡ ಮಾಡಿ ಪಾಠಶಾಲೆ ಓಪನ್ ಮಾಡ್ತಾ ಮಾಡಿದ್ದಾರೆ. ದಿನಾಂಕ ಹದಿನೆಂಟು ಏಳು ಶುಕ್ರವಾರದಂದು ಹನ್ನೊಂದು ಗಂಟೆಗೆ ಪರಮ ಪೂಜ್ಯ ಸ್ವಾಮೀಜಿಗಳು, ಡಾ ನಮ್ಮ ಡಿ ಕೆ ಶಿವಕುಮಾರ್ ಅವರು, ಎಜುಕೇಷನ್ ಮಿನಿಸ್ಟ್ರು ಇತ್ಯಾದಿ ದೊಡ್ಡ ದೊಡ್ಡ ವ್ಯಕ್ತಿಗಳು ಬರ್ತಾ ಇದ್ದಾರೆ. ತಾವೆಲ್ಲ ಎಲ್ಲರೂ ಬಂದು ಇದನ್ನು ಉದ್ಘಾಟನೆಗೆ ಸಹಕಾರ ಮಾಡಿ.